Hi friends, welcome back to my channel. ಸ್ನೇಹಿತರೆ, ಮಳೆಗಾಲ ಶುರು ಆಯ್ತಂದರೆ ಎಲ್ಲ ಕಡೆಯಲ್ಲೂ ಒದ್ದೆ ಇರುತ್ತೆ. ಹಾಗಾಗಿ ಮನೆಯಲ್ಲಿ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ನೆಲ ಒರೆಸಿದ್ರು ಕೂಡ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ತೊಗೊಳಕ್ಕಾಗಲ್ಲ ಅಲ್ವಾ? ಎಷ್ಟೇ ಮನೇನ ನೀಟಾಗಿ ಇಟ್ಕೊಂಡ್ರೂ ಕೂಡ ಪದೇ ಪದೇ ಈ ಥರ ಸ್ಮೆಲ್ ಬರ್ತಾ ಇರುತ್ತೆ. ಈವನ್ ಬಟ್ಟೆಗಳಿಂದಾಗಿರ್ಬೋದು, ಚಪ್ಪಲಿಗಳಿಂದಾಗಿರ್ಬೋದು, ಒಂಥರ ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಯಾವಾಗಲೂ ಒಳ್ಳೆಯ ಸುವಾಸನೆಯನ್ನು ತರಿಸಲಿಕ್ಕೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ಟಿಪ್ಸ್ ಮೂಲಕ ತಿಳ್ಕೊಳ್ಳೋಣ. ಹಾಗೆ ಬಟ್ಟೆಗಳಿಗೂ ಸಹ ಯಾವಾಗಲೂ ಒಳ್ಳೆಯ ಸ್ಮೆಲ್ ಇರಲಿಕ್ಕೆ ಹೇಗೆ ನಾವು ಮೇಂಟೈನ್ ಮಾಡ್ಬೋದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಫಸ್ಟ್ ಟಿಪ್ ಬಂದುಬಿಟ್ಟು, ಸಣ್ಣ ಸಣ್ಣ ಹತ್ತಿಯ ಉಂಡೆಗಳನ್ನು ಮಾಡಿಕೊಂಡು ಅದರಲ್ಲಿ 3-4 ಹನಿಗಳಷ್ಟು ನಿಮಗಿಷ್ಟವಾದಂತಹ ಎಸೆನ್ಷಿಯಲ್ ಆಯಿಲನ್ನು ಹಾಕಿಬಿಟ್ಟು ಇದನ್ನು ನೀವು ಸೋಫಾದ ಹಿಂದೆ, ಕುಷನ್ ಹಿಂದೆ ಅಡಗಿಸಿ ಇಡೋದ್ರಿಂದ ಮನೆಯಲ್ಲಿ ಒಳ್ಳೆಯ ಸ್ಮೆಲ್ ಬರ್ತಾ ಇರುತ್ತೆ, ಹರಡಿರುತ್ತೆ. ಹಾಗೆ ನೀವು ಬಟ್ಟೆಗಳಲ್ಲಿ ಕೂಡ ಇದನ್ನು ಇಡ್ಬೋದು. ವಾರ್ಡ್ರೋಗಳಲ್ಲಿ ಅಥವಾ ಕಪಟಗಳಲ್ಲಿ ಇಡೋದ್ರಿಂದ ಬಟ್ಟೆಗಳಲ್ಲಿ ಒಳ್ಳೆಯ ಸ್ಮೆಲ್ ಬರ್ತಾ ಇರುತ್ತೆ. ಹಾಗೆ 2-3 ಹನಿಗಳಷ್ಟು ವಾಷಿಂಗ್ ಮಷೀನಲ್ಲಿ ಕೊನೆ ರಿನ್ಸಲ್ಲಿ ನೀವು ಹಾಕೋದ್ರಿಂದ ಒಣಗಿರುವಂಥ ಬಟ್ಟೆಗಳಲ್ಲಿ ಅಥವಾ ಅರ್ಧಂಬರ್ಧ ಒಣಗಿರುವಂಥ ಬಟ್ಟೆಗಳಿಂದಲೂ ಕೂಡ ಒಳ್ಳೆಯ ಸ್ಮೆಲ್ ಬರ್ತಾ ಇದೆ. ಕಾಫಿಯ ಬೀಜಗಳನ್ನು ಒಂದು ಬಟ್ಟಲಿನಲ್ಲಿ ಹಾಕಿಬಿಟ್ಟು ಇಡೋದ್ರಿಂದ ಮನೆಯಲ್ಲಿ ಕಾಫಿಯ ಸ್ಮೆಲ್ಲು ಹರಡಿರುತ್ತೆ, ಹಾಗೆ ತುಂಬ ಹಿತ ಆಗುತ್ತೆ ಮನಸ್ಸಿಗೆ. ಅದಲ್ಲದೆ ಕಾಫಿ ಬೀಜಗಳನ್ನು ಅಥವಾ ಕಾಫಿ ಪುಡಿಯನ್ನು ಫ್ರಿಜ್ಜಲ್ಲಿ ಕೂಡ ನೀವು ಇಡೋದ್ರಿಂದ ಫ್ರಿಜ್ಜಿಂದ ಬರುವಂತಹ ಕೆಟ್ಟ ಸ್ಮೆಲ್ಲನ್ನು ಕಂಟ್ರೋಲ್ ಮಾಡ್ಬೋದು. ಆಗಾಗ ಮನೆಯಲ್ಲಿ ಧೂಪ ಬತ್ತಿಯನ್ನು ಕೂಡ ಬಳಸೋದ್ರಿಂದ ಒಳ್ಳೆಯ ಸ್ಮೆಲ್ಲು ಮನೇಲಿ ಹರಡಿರುತ್ತೆ, ಹಾಗೆ ಮನಸ್ಸಿಗೆ ತುಂಬಾ ಹಿತ ಆಗುತ್ತೆ, ಸಂತೋಷ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಿಮಗಿಷ್ಟವಾದಂತಹ ಪರ್ಫ್ಯೂಮ್ಗಳನ್ನು ಅಥವಾ ಸೆಂಟ್ಗಳನ್ನು ಕಿಟಕಿಯ ಪರದೆಗಳಿಗೆ ಅಥವಾ ಕರ್ಟನ್ಸ್ಗಳಲ್ಲಿ ಸ್ಪ್ರೇ ಮಾಡಿ ಇಡಬಹುದು, ಅಥವಾ ಸೋಫಾ ಕುಷನ್ಸ್ಗಳಲ್ಲಿ ಸ್ಪ್ರೇ ಮಾಡಿ ಇಡೋದ್ರಿಂದ ಮನೆಯಲ್ಲಿ ಒಳ್ಳೆಯ ಪ್ಲೆಸೆಂಟ್ ಸ್ಮೆಲ್ ಬರ್ತಾ ಇರುತ್ತೆ. ಅಥವಾ ನೀವು ಕಾಟನ್ ಬಾಲ್ಸ್ಗಳಲ್ಲಿ ಸ್ವಲ್ಪ ಸ್ಪ್ರೇ ಮಾಡಿಬಿಟ್ಟು ಅಲ್ಲಲ್ಲಿ ಅಡಗಿಸಿ ಇಡೋದ್ರಿಂದಲೂ ಕೂಡ ಮನೆಯಲ್ಲಿ ಒಳ್ಳೆಯ ಸೂಪರಾಗಿರುವಂಥ ಸ್ಮೆಲ್ ಹರಡಿರುತ್ತೆ. ಈವನ್ ನೀವು ಇದನ್ನು ಬಟ್ಟೆಗಳಲ್ಲಿ, ವಾರ್ಡ್ರೋಗಳಲ್ಲಿಯೂ ಕೂಡ ಸ್ಪ್ರೇ ಮಾಡಿ ಇಡ್ಬೋದು, ಹಾಗೂ ವಾರ್ಡ್ರೋಗಳಲ್ಲಿ ಒಳ್ಳೆಯ ಸ್ಮೆಲ್ಲು ಬರ್ತಾ ಇರುತ್ತೆ. ಈವನ್ ನೀವು ಇದನ್ನು ಕಾರ್ಪೆಟ್ಸ್ಗಳಲ್ಲಿ ಹಾಗೂ ಡೋರ್ ಮ್ಯಾಟ್ಸ್ಗಳಲ್ಲಿಯೂ ಕೂಡ ಸ್ಪ್ರೇ ಮಾಡಿ ಇಡೋದ್ರಿಂದ ಒಳ್ಳೆಯ ಸ್ಮೆಲ್ಲು ಬರ್ತಾ ಇರುತ್ತೆ. ನೀವು ಸೆಂಟು, ಪರ್ಫ್ಯೂಮು ನೀವು ಬಳಸಲಿಕ್ಕೆ ಇಷ್ಟ ಇಲ್ಲದೆ ಇದ್ದರೆ ನೀವು ಎಸೆನ್ಷಿಯಲ್ ಆಯಿಲನ್ನು ಕೂಡ ಬಳಕೆ ಮಾಡ್ಕೊಳ್ಬೋದು. ಅರ್ಧ ಬಾಟಲ್ ನೀರಿನಲ್ಲಿ 2ರಿಂದ 3 ಚಮಚದಷ್ಟು ಬಟ್ಟೆಗೆ ಹಾಕುವಂತಹ ಕಂಫರ್ಟನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಶೇಕ್ ಮಾಡಿಬಿಟ್ಟು ಸ್ಪ್ರೇ ಬಾಟಲ್ನಲ್ಲಿ ಹಾಕಿ ಕರ್ಟನ್ಸ್ಗಳಲ್ಲಿ ನೀವು ಬಳಕೆ ಮಾಡ್ಬೋದು, ಸ್ಪ್ರೇ ಮಾಡ್ಬೋದು, ಸೋಫಾ ಮೇಲೆ ಸ್ಪ್ರೇ ಮಾಡ್ಬೋದು, ಕಾರ್ಪೆಟ್ಗಳಲ್ಲಿ, ಡೋರ್ ಮ್ಯಾಟ್ಸ್ಗಳಲ್ಲಿ ಸ್ಪ್ರೇ ಮಾಡೋದ್ರಿಂದ ಮನೆಯಲ್ಲಿ ಒಳ್ಳೆಯ ಸ್ಮೆಲ್ಲು ಬರ್ತಾ ಇರುತ್ತೆ. ಹಾಗೆ ಇದನ್ನು ನೀವು ರೂಮ್ ಫ್ರೆಶ್ನರ್ ಆಗಿಯೂ ಕೂಡ ಯೂಸ್ ಮಾಡ್ಬೋದು, ಬಾತ್ರೂಮ್ಗಳಲ್ಲಿ ಕೂಡ ಯೂಸ್ ಮಾಡ್ಬೋದು, ಒಳ್ಳೆಯ ಸ್ಮೆಲ್ ಬರುತ್ತೆ. ಅದಲ್ಲದೆ ಮನೆಯ ಹೊರಗೆ ಒಳಗಡೆ ಕೂಡ ಸ್ಪ್ರೇ ಮಾಡೋದ್ರಿಂದ ಒಳ್ಳೆಯ ಸ್ಮೆಲ್ ಬರ್ತಾ ಇರುತ್ತೆ. ನೆಲ ಒರೆಸುವಾಗ ಸ್ವಲ್ಪ ಕಂಫರ್ಟ್ ನೀರನ್ನು ಬಳಸಿಬಿಟ್ಟು ನೆಲ ಒರೆಸೋದ್ರಿಂದ ಮನೆಯಲ್ಲಿ ಒಳ್ಳೆಯ ಸ್ಮೆಲ್ ಹರಡಿರುತ್ತೆ. ಹಾಗೆ ನೆಲ ಒರೆಸಿದ ನಂತರ ಒಂದು ರೀತಿ ಸ್ಮೆಲ್ ಬರ್ತಾ ಇರುತ್ತಲ್ವ, ಅದೆಲ್ಲ ಕಂಟ್ರೋಲ್ ಆಗ್ತಾ ಬರುತ್ತೆ.
ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. Thank you.